Hello, welcome back to my YouTube channel. Mahalaya ಅಮಾವಾಸ್ಯೆಯ ದಿನ ಪೂರ್ವಜರನ್ನು ಗೌರವಿಸಿ ಪಿತೃಗಳಿಗೆ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನ ಮಾಡಲಾಗುತ್ತದೆ. ಬೆಳಗ್ಗೆ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ ಮನೆಯಲ್ಲಿ ಬ್ರಾಹ್ಮಣರನ್ನು ಆಹ್ವಾನಿಸಿ ಶ್ರಾದ್ದ ವಿಧಿಗಳನ್ನು ಪೂರೈಸಬೇಕು. ಪೂರ್ವಜರ ಹೆಸರಿನಲ್ಲಿ ದಾನ ಮಾಡುವುದು, ಕಾಗೆಗಳಿಗೆ ಆಹಾರ ನೀಡುವುದು ಮತ್ತು ಪೂರ್ವಜರ ಆಶೀರ್ವಾದ ಕೋರಿ ಮಂತ್ರಗಳನ್ನು ಪಠಿಸುವುದು ಈ ದಿನದ ಮುಖ್ಯ ಆಚರಣೆಗಳಾಗಿವೆ. ದಿನದ ಆಚರಣೆ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಸ್ನಾನ ಮತ್ತು ಶುದ್ಧೀಕರಣ. ಬೆಳಗಿನ ಜಾವ ಎದ್ದು ಸ್ನಾನ ಮಾಡಿ ಪವಿತ್ರರಾಗಬೇಕು. ಎರಡನೇದಾಗಿ ಶ್ರಾದ್ದ ಮತ್ತು ತರ್ಪಣ. ಹಿರಿಯರು ಪೂಜಾ ವಿಧಿಗಳನ್ನು ನಡೆಸುತ್ತಾರೆ. ಮನೆಯಲ್ಲಿ ಬ್ರಾಹ್ಮಣರನ್ನು ಆಹ್ವಾನಿಸಿ ಅವರ ಪಾದಗಳನ್ನು ತೊಳೆದು ಅವರಿಗೆ ಸತ್ಕರಿಸಬೇಕು. ನಂತರ ಅವರಿಗೆ ಶ್ರಾದ್ದಕ್ಕೆ ಬೇಕಾದ ವಿಶೇಷ ಆಹಾರವನ್ನು ತಯಾರಿಸಿ ನೀಡಬೇಕು. ಮೂರನೇದಾಗಿ ಪಿಂಡದಾನ ಮತ್ತು ಎಳ್ಳಿನ ದಾನ. ಪಿಂಡದಾನ ಮಾಡುವಾಗ ಕುಶ ಅಂದರೆ ದರ್ಬೆ, ಎಳ್ಳು, ಅಕ್ಕಿ ಮತ್ತು ನೀರನ್ನು ಬಳಸಿ ಪೂರ್ವಜರ ಸ್ಮರಣೆಯಲ್ಲಿ ಎಳ್ಳನ್ನು ಚಿಮುಕಿಸುವುದರಿಂದ ಪಿತೃಗಳು ಸಮಾಧಾನಗೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ಮಹಾಲಯ ಅಮಾವಾಸ್ಯೆ ದಿನ ಏನು ಮಾಡಬಾರದು ಅಂತ ತಿಳಿಯೋಣ. ಮದುವೆ, ನಿಶ್ಚಿತಾರ್ಥ ಅಥವಾ ಹೊಸ ಮನೆ ಪ್ರವೇಶದಂತಹ ಯಾವುದೇ ಶುಭ ಕಾರ್ಯಗಳನ್ನು ಈ ದಿನ ಮಾಡಬಾರದು. ಇದು ದುರದೃಷ್ಟಕರವೆಂದು ಪರಿಗಣಿಸಲಾಗುತ್ತದೆ. ಯಾವುದೇ ಕಾರಣಕ್ಕೂ ಯಾರನ್ನು ಕೂಡ ಅವಮಾನಿಸಬಾರದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ನಮಗೆ ಸಹಕರಿಸಿ. Thank you for watching.